ಎಲ್ಲ ವಿದ್ಯಾರ್ಥಿಗಳಿಗೆ ಆತ್ಮೀಯ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಕೆಲವು ನಿರ್ದಿಷ್ಟ ಕೋನಗಳಿಗೆ ತ್ರಿಕೋನಮಿತಿಯ ಅನುಪಾತಗಳ ಆಧಾರಿತ ಸಮಸ್ಯೆಗಳನ್ನು ಬಿಡಿಸ್ತೀವಿ. ಈಗ ಇದರ ಹಿಂದಿನ ವಿಡಿಯೋದಲ್ಲಿ ನಾವು ತ್ರಿಕೋನಮಿತಿಯ ಅನುಪಾತಗಳಿಗೆ, ನಿರ್ದಿಷ್ಟ ಕೋನಗಳಿಗೆ ತ್ರಿಕೋನಮಿತಿಯ ಅನುಪಾತಗಳನ್ನು ಗುರುತು ಮಾಡ್ಕೊಂಡಿವಿ. ಅದರಲ್ಲಿ ನಾವು ಪ್ರಮುಖವಾಗಿ ಸೈನ್ ಥೀಟಾ, ಕಾಸ್ ಥೀಟಾ ಮತ್ತು ಟ್ಯಾನ್ ಥೀಟಾದ ಅನುಪಾತಗಳನ್ನು ತಿಳ್ಕೊಂಡಿವಿ ಅಂತಂದರೆ ನಮಗೆ ಕೊಸೆಕ್ ಥೀಟಾ, ಆಮೇಲೆ ಕಾಟ್ ಥೀಟಾ, ಸೆಕೆಂಟ್ ಥೀಟಾದ ಬೆಲೆಗಳು ಸಿಕ್ಬಿಡ್ತಾವೆ. ಒಂದಿಷ್ಟು ಮಾಹಿತಿಯನ್ನು ನಾವು ನೆನ್ಪು ಮಾಡ್ಕೊಳ್ಳೋಣ. ಇದರಲ್ಲಿ ಫಸ್ಟು ಇದಕ್ಕೆ ಜೀರೋ ಡಿಗ್ರಿ, ಆಮೇಲೆ ಜೀರೋ ಡಿಗ್ರಿ ಇದನ್ನು ಒಂದಿಷ್ಟು ನೆನ್ಪು ಮಾಡ್ಕೊಳ್ಳಿ. ಜೀರೋ ಡಿಗ್ರಿ, ಥರ್ಟಿ ಡಿಗ್ರಿ, ಆಮೇಲೆ forty five degree, sixty degree, ಆಮೇಲೆ ನೈಂಟಿ ಡಿಗ್ರಿ. ಇದ್ರ ಬೆಲೆಯನ್ನು ಆಲ್ರೆಡಿ ನಾವು ನಿನ್ನೆಯನ್ನು ಕಂಡ್ಕೊಂಡಿವಿ. ಇದರಲ್ಲಿ ಸೈನ್ ಜೀರೋ ಅಂದರೆ ಇದು ಸೈನ್ ಹಾಕಿದ್ನಿ ಅಂತಂದರೆ ಸೈನ್ ಜೀರೋ ಡಿಗ್ರಿ ಅಂತಂದರೆ ಜೀರೋ ಆಗಿರುತ್ತೆ ಗೊತ್ತು ಮಾಡ್ಕೊಂಡಿವಿ. ಸೈನ್ ಥರ್ಟಿ ಡಿಗ್ರಿ ಅಂತಂದರೆ ಒನ್ ಬೈ ಟೂ ಆಯಿತು. ಸೈನ್ ಫಾರ್ಟಿ ಫೈವ್ ಡಿಗ್ರಿ ಅಂತಂದರೆ ಒನ್ ಅಪಾನ್ ರೂಟ್ ಟೂ ಆಗಿದೆ. ಆಮೇಲೆ ಸೈನ್ ಸಿಕ್ಸ್ಟಿ ಅಂತಂದರೆ ರೂಟ್ ತ್ರೀ ಅಪಾನ್ ಟೂ, ಆಮೇಲೆ ಸೈನ್ ನೈಂಟಿ ಡಿಗ್ರಿ ಅಂತಂದ್ರೆ ಒಂದಿರುತ್ತೆ ಅಂತ ನಾವು ಕಂಡ್ಕೊಂಡಿವಿ. ಹಾಗೆಯೇ ಕಾಸ್ ಅಂತಂದರೆ ಇದನ್ನು ರಿವರ್ಸ್ ಆಗಿ ಬರಿತೀವಲ್ಲ, ಅಂದರೆ ಕಾಸ್ ಜೀರೋ ಡಿಗ್ರಿ ಅಂದರೆ ಒಂದಾಗಿರುತ್ತೆ, ಕಾಸ್ ಥರ್ಟಿ ಡಿಗ್ರಿ ಅಂದರೆ square root of three upon two ಆಗಿರುತ್ತೆ, ಕಾಸ್ ಫಾರ್ಟಿ ಫೈವ್ ಡಿಗ್ರಿ ಅಂದರೆ ಒನ್ ಅಪಾನ್ ರೂಟ್ ಟೂ ಆಗಿರುತ್ತೆ. ಹಾಗೆಯೇ ಕಾಸ್ ಸಿಕ್ಸ್ಟಿ ಡಿಗ್ರಿ ಅಂತಂದರೆ ಒನ್ ಅಪಾನ್ ಟೂ ಇದೆ, ಕಾಸ್ ನೈಂಟಿ ಡಿಗ್ರಿ ಅಂತಂದರೆ ಜೀರೋ ಆಗಿರುತ್ತೆ ಅಂತ ಕಂಡ್ಕೊಂಡಿವಿ. ಹಾಗೆಯೇ ಟ್ಯಾನ್ ಬೆಲೆಯನ್ನು ಗೊತ್ತು ಮಾಡ್ಕೊಳ್ಳೋಣ. Tan zero degree, tan zero degree ಅಂತಂದರೆ ಜೀರೋ ಆಗಿರುತ್ತೆ ಅಂತ ಹೇಳಿವಲ್ಲ. ಆಮೇಲೆ ಟ್ಯಾನ್ ಥರ್ಟಿ ಡಿಗ್ರಿ ಇದು ಒನ್ ಅಪಾನ್ ರೂಟ್ ತ್ರೀ ಆಗಿರುತ್ತೆ ಅಂತ ಗೊತ್ತು ಮಾಡ್ಕೊಂಡಿವಿ. ಟ್ಯಾನ್ ಫಾರ್ಟಿ ಫೈವ್ ಡಿಗ್ರಿ ಅಂದರೆ ಒನ್ ಆಗಿರುತ್ತೆ, ಟ್ಯಾನ್ ಸಿಕ್ಸ್ಟಿ ಡಿಗ್ರಿ ಅಂತಂದರೆ ರೂಟ್ ತ್ರೀ ಆಗಿರುತ್ತೆ, ಟ್ಯಾನ್ ನೈಂಟಿ ಡಿಗ್ರಿ ಅಂತಂದರೆ ಎನ್ ಡಿ ಅಂಥೇಳಿ ನಾವು ಇದರ ಬಗ್ಗೆ ಮಾಹಿತಿಯನ್ನು ತಿಳ್ಕೊಂಡಿವಿ. ಓಕೆನಾ? ಇಷ್ಟು ಮಾಹಿತಿ ಗೊತ್ತಿತ್ತು ಅಂತಂದರೆ ನಮಗೆ ಅಭ್ಯಾಸ ಹನ್ನೊಂದು ಪಾಯಿಂಟ್ ಎರಡರಲ್ಲಿ ಬರುವಂಥ ಸಮಸ್ಯೆಯನ್ನು ಭಾಳ ಸರಳ ರೀತಿಯಲ್ಲಿ ತಿಳ್ಕೊಳ್ಬೋದು. ಒಂದ್ಸಲ ಗಮನಿಸಿ, ಸೈನ್ ಜೀರೋ ಡಿಗ್ರಿ ಅಂದರೆ ಜೀರೋ ಆಗಿರುತ್ತೆ, ಸೈನ್ ಥರ್ಟಿ ಡಿಗ್ರಿ ಅಂದರೆ ಒನ್ ಅಪಾನ್ ಟು ಇದೆ, ಸೈನ್ ಫಾರ್ಟಿ ಫೈವ್ ಡಿಗ್ರಿ ಅಂದರೆ one upon root two, sine sixty degree ಅಂದರೆ root three upon two, sine ninety degree ಅಂತಂದರೆ ಒನ್ ಆಗಿರುತ್ತೆ. ಓಕೆನಾ? ಇದನ್ನು ಸಾಮಾನ್ಯವಾಗಿ ನೆನ್ಪಿಟ್ಕೊಳ್ಳಿಕ್ಕೆ ಹೇಗೆ ಮಾಡ್ತಾರೆ ಅಂತಂದರೆ ಇದನ್ನು ಇದಕ್ಕೆ ಜೀರೋ ಆಮೇಲೆ ಒನ್ ಟೂ ತ್ರೀ ಫೋರ್ ಅಂತ ತಗೊಂಡು ಅಪಾನ್ ಫೋರ್ ಮಾಡ್ತಾರೆ. ಅಪಾನ್ ಫೋರ್, ನಾಲ್ಕರಿಂದ ಭಾಗಿಸೋದು.
ಆಮೇಲೆ ಇದರ ರೂಟ್ ತೆಗೆಯೋದು, ಇದರ ವರ್ಗಮೂಲ ತೆಗೆಯೋದು. ಯಾವುದು ಸೈನ್ ಗೊತ್ತು ಮಾಡ್ಕೊಳ್ಬೇಕಂದ್ರೆ ವರ್ಗಮೂಲ. ನೋಡಿ, ಜೀರೋ ಅಪಾನ್ ಫೋರ್ ಅಂತಂದರೆ ಜೀರೋನಾಗಿರುತ್ತೆ. ನೋಡಿ, ಇದು ಒಂದರ ವರ್ಗ ಒಂದು, ನಾಲ್ಕರ ಒಂದರ ವರ್ಗಮೂಲ ಒಂದು, ನಾಲ್ಕರ ವರ್ಗಮೂಲ ಎರಡಾಗಿರುತ್ತೆ. ಇದೆಷ್ಟಾಗಿತ್ತು? ಎರಡು ಒಂದಲೇ ಎರಡು ಎರಡಲೇ ನಾಲ್ಕು, ಒಂದರ ವರ್ಗಮೂಲ ಒಂದೇ ಆಯಿತು. ಆಮೇಲೆ ಇದು ರೂಟ್ ಟು ಅಂತ ರೂಟ್ ಟು, ಆಮೇಲೆ ರೂಟ್ ತ್ರೀ ರೂಟ್ ತ್ರೀ ಉಳೀತು, ನಾಲ್ಕರ ವರ್ಗಮೂಲ ಎರಡಾಯಿತು. ಇದು ಛೇದ ಹೋದಗಳೇನೋ ಒಂದು ಉಳೀತು, ಒಂದರ ವರ್ಗಮೂಲ ಒಂದು ಅಂಥೇಳಿ ಹೀಗೆ ನೆನ್ಪಿಟ್ಕೊಳ್ತಾರೆ. ನಿಮ್ಗೆ ಯಾವುದು ಸರಳ ಇರುತ್ತಾ ಆ ರೀತಿಯಲ್ಲಿ ನೆನ್ಪಿಟ್ಕೊಳ್ಳಿ. ಸಮಸ್ಯೆಗಳನ್ನು ಬಿಡಿಸೋಣಂತೆ. ನಾವೇನು ಮಾಡ್ಕೊಳ್ಬೇಕು ಫಸ್ಟು, ಇದಕ್ಕೆ sine theta, cos theta, tan theta value ಗೊತ್ತು ಮಾಡ್ಕೊಳ್ಬೇಕು. ಓಕೆ, ಇದರಲ್ಲಿ ಬೆಲೆನ ಆದೇಶ ಮಾಡಬೇಕಲ್ಲ. ಫಸ್ಟ್ ನೋಡಿ, ಇದನ್ನು ಕೊಟ್ಟಿರುವಂಥ ಅಂಶವನ್ನು ಬರ್ಕೊಳ್ತೀನಿ. ಸೈನ್ ಸಿಕ್ಸ್ಟಿ ಡಿಗ್ರಿ ಇಂಟು ಇದು cos thirty degree, cos thirty degree plus ಇದು sine thirty degree into cos sixty degree. ಈಗ ಸೈನ್ ಸಿಕ್ಸ್ಟಿ ಡಿಗ್ರಿ ಅಂತಂದರೆ ರೂಟ್ ತ್ರೀ ಅಪಾನ್ ಟೂ ಅಂತ ಹಾಕೋಣ. ಸೈನ್ ಸಿಕ್ಸ್ಟಿ ಅಂತಂದರೆ ರೂಟ್ ತ್ರೀ ಅಪಾನ್ ಟೂ. ಆಮೇಲೆ ಕಾಸ್ ಸಿಕ್ಸ್ಟಿ ಡಿಗ್ರಿ ಅಂದರೆ ಎಷ್ಟಿರುತ್ತೆ? ಇದನ್ನು root three upon two, root three upon two plus sine thirty degree ಅಂದರೆ ಎಷ್ಟಾಗತ್ತೆ ನೋಡು, one upon two, one by two into cos sixty ಅಂದರೆ ಎಷ್ಟಾಗತ್ತೆ ನೋಡಿ, ಕಾಸ್ ಸಿಕ್ಸ್ಟಿ ಅಂದರೆ ಒನ್ ಅಪಾನ್ ಟೂ ಅದೇ, ಒನ್ ಅಪಾನ್ ಟೂ. ಓಕೆ, ಈಗ ನೋಡಿ, ರೂಟ್ ತ್ರೀ ರೂಟ್ ತ್ರೀ ಗುಣಾಕಾರ ಮಾಡಿದರೆ ರೂಟ್ ನೈನ್ ಅಂತ ಬರಿಬೋದು ಅಥವಾ ನೇರವಾಗಿ ತ್ರೀ ಅಂತ ಬರಿತೀವಿ. ರೂಟ್ ತ್ರೀ ರೂಟ್ ತ್ರೀ ಅಂದರೆ ರೂಟ್ ಒಂಬತ್ತು, ಒಂಬತ್ತರ ವರ್ಗಮೂಲ ಮೂರು, ಇದು ಎರಡೆರಡಲೇ ನಾಲ್ಕಾಯಿತು, ಪ್ಲಸ್ ಒಂದು ಒಂದಲೇ ಒಂದು, ಇದು ಎರಡು ಗುಣಿಲೆ ಎರಡು ಅಂತಂದರೆ ನಾಲ್ಕಾಯಿತು. ಛೇದ ಸೇಮ್ ಆಯ್ತಲ್ಲ, ಅಂದರೆ ಲಸ ನಾಲ್ಕೇ ಆಯಿತು. ಆಗ ಅಂಶಗಳು ಕೂಡ್ತವ, ತ್ರೀ ಪ್ಲಸ್ ಒನ್ ಅಂದರೆ ತ್ರೀ ಪ್ಲಸ್ ಒನ್ ಅಂದರೆ ಫೋರ್ ಆಯ್ತಲ್ಲ, ಫೋರ್ ಅಪಾನ್ ಫೋರ್, ಇದು ಛೇದ ಹೋಯ್ತಲ್ಲ, ಅಂದರೆ ಇದರ ಆನ್ಸರ್ ಎಷ್ಟಾಯಿತು? ಒಂದು. ಇದರ ಬೆಲೆ ಎಷ್ಟು? ಒಂದು ಅಂತ. ಅಂದರೆ sine sixty degree into cos thirty degree plus sine thirty degree cos sixty degree ಬೆಲೆ ಒಂದಾಯಿತು. ನಮಗೆ ಇವುಗಳ ಮಾಹಿತಿ ಗೊತ್ತಿರಬೇಕು, ಇವುಗಳ ಬೆಲೆಯನ್ನು ನಾವು ನೆನ್ಪಿಟ್ಕೊಂಡಿರಬೇಕಾಗತ್ತೆ. ಓಕೆ, ನೆಕ್ಸ್ಟ್ ಇದರ ಪ್ರಕಾರ ನಾವು ಎರಡನೇ ಸಮಸ್ಯೆಯನ್ನು ಬಿಡಿಸೋಣ. ಕೊಟ್ಟಿರುವಂಥ ಅಂಶವನ್ನು ಬರೀತೀನಿ. Two tan square forty five degree plus cos square thirty degree minus sine square sixty degree. Okay, ಈಗ ಬೆಲೆ ಆದೇಶ ಮಾಡ್ತೀನಿ ನೋಡಿ. ಇದರಲ್ಲಿ ಟೂ ಟ್ಯಾನ್ ಫಾರ್ಟಿ ಫೈವ್ ಅಂದರೆ ಒಂದಾಗಿರುತ್ತೆ ಗೊತ್ತಾ? ಟ್ಯಾನ್ ಫಾರ್ಟಿ ಫೈವ್ ಡಿಗ್ರಿ ಅಂದರೆ ಎಷ್ಟು? ಒಂದು. ಅದರ ಬೆಲೆಯನ್ನು ಆದೇಶ ಮಾಡ್ತೀನಿ. ಇದು ಒಂದು ಸ್ಕ್ವೇರ್ ಇರೋದ್ರಿಂದ square plus cos thirty degree ನೋಡಿ. ಕಾಸ್ ಥರ್ಟಿ ಅಂತಂದ್ರೆ ರೂಟ್ ತ್ರೀ ಅಪಾನ್ ಟೂ ಅದಲ್ಲ, ರೂಟ್ ತ್ರೀ ಅಪಾನ್ ಟೂ ಇದು ಸ್ಕ್ವೇರ್ ಆಗಿದೆ, ಸ್ಕ್ವೇರ್ ಅಂತ ಹಾಕ್ತೀನಿ. Minus sine sixty degree root three upon two, root three upon two square ಇರೋದ್ರಿಂದ ಹೀಗೆ ನಾವು ಸ್ಕ್ವೇರ್ ಹಾಕೋಣ. ನೋಡಿ, ಇದು ಎರಡು ಇಂಟು ಒಂದರ ವರ್ಗ ಒಂದು ಪ್ಲಸ್ ಇದು ಸ್ಕ್ವೇರ್ ಇದಕ್ಕೂ ಬರುತ್ತೆ ಇದಕ್ಕೂ ಬರುತ್ತೆ ನೋಡಿ. ಇದಕ್ಕೆ ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಆಯ್ತಂದ್ರೆ ತ್ರೀ ಆಯಿತು, ಇದಕ್ಕೂ ಸ್ಕ್ವೇರ್ ಆಗಿರುತ್ತಲ್ಲ ಅದಕ್ಕೆ ಎರಡರ ವರ್ಗ ನಾಲ್ಕು. Next minus root square cancel ಆಯ್ತಂದ್ರೆ ತ್ರೀ ಆಯಿತು ಅಪಾನ್ ಎರಡರ ವರ್ಗ ನಾಲ್ಕು. ಇದನ್ನು ಕ್ಯಾನ್ಸಲ್ ಮಾಡ್ಬೋದಲ್ಲ ನಾವು, ನೇರವಾಗಿ ಇಲ್ಲೇ ಕ್ಯಾನ್ಸಲ್ ಆಗುತ್ತೆ. ಎರಡು ಒಂದಲೇ ಎರಡು ಅಂದರೆ ಇದು two tan square forty five degree plus cos square thirty degree minus sine square sixty degree ಬೆಲೆ ಎರಡು ಅಂತ ಆಯಿತು. ಇದರ ಬೆಲೆ ಎರಡಾಗಿದೆ. ಓಕೆ, ಮೂರನೇ ಸಮಸ್ಯೆ ಗಮನಿಸಿ. Cos forty five degree secant thirty degree plus cosecant thirty degree ಇದರ ಬೆಲೆಯನ್ನು ಕಂಡುಹಿಡಿಬೇಕಾಗಿದೆ. ಓಕೆ, ಈಗ ಒಂದು ಬಾರಿ ಅಂಶಗಳನ್ನು ಗಮನಿಸಿ. Sine cos tan, sine zero degree zero ಆಗಿರುತ್ತೆ, sine thirty degree one upon two, sine forty five degree one upon root two, sine sixty degree root three upon two, sine ninety degree ಒಂದಾಗಿರುತ್ತೆ. Sine ninety degree ಏನಾಗಿರುತ್ತೆ? ಒಂದಾಗಿರುತ್ತೆ. ಹೌದಾ? ಹಾಗೆಯೇ ಏನಂತಂದರೆ ಕಾಸ್ ವ್ಯಾಲ್ಯೂ ಕಂಡುಹಿಡಿತೀವಿ, ಟ್ಯಾನ್ ವ್ಯಾಲ್ಯೂನು ಗೊತ್ತಿದೆ. ಆಮೇಲೆ ನಮಗಿಲ್ಲಿ ಕೇಳಿದ್ದು ಸಿಕೆಂಟ್. ಸಿಕೆಂಟ್ ಅಂತಂದರೆ ಇದು ಕಾಸ್ದ ವಿಲೋಮ. ಅಂದರೆ ನಮಗೆ ಕಾಸ್ ಥರ್ಟಿ ಡಿಗ್ರಿ ಗೊತ್ತಿತ್ತಂತಂದರೆ ಅದ್ರ ವಿಲೋಮ ಮಾಡಿದ್ದೀವಿ ಅಂತಂದ್ರೆ ಸೆಕೆಂಡ್ ಥರ್ಟಿ ವ್ಯಾಲ್ಯೂ ಗೊತ್ತಾಗಿಬಿಡುತ್ತೆ. ಕಾಸ್ ಫಾರ್ಟಿ ಫೈವ್ ಅಂದರೆ ಒನ್ ಅಪಾನ್ ಟೂ, ಅದು ಬೆಲೆ ಆದೇಶ ಮಾಡ್ತೀವಿ ನೋಡಿ. ಕಾಸ್ ಫಾರ್ಟಿ ಫೈವ್ ಅಂತಂದರೆ one upon root two, root two whole divided by secant thirty. Secant thirty, secant ಅಂತಂದ್ರೆ ಕಾಸ್ the ವಿಲೋಮ. ಸಿಕೆ ಅಂದರೆ ಕಾಸ್ ಥರ್ಟಿ ಅಂದರೆ ಏನದ? ರೂಟ್ ತ್ರೀ ಅಪಾನ್ ಟೂ ಅದಲ್ಲ. ಸೆಕೆಂಡ್ ಥರ್ಟಿ ಅಂದರೆ ಟೂ ಅಪಾನ್ ರೂಟ್ ತ್ರೀ ಆಗುತ್ತೆ, two upon root three. Okay, plus cosecant, cosec thirty ಅಂದರೆ ಇದು ಸೈನ್ನ ವಿಲೋಮ. ಸೈನ್ ಥರ್ಟಿ ಅಂತಂದ್ರೆ ಎಷ್ಟದ? ಒನ್ ಅಪಾನ್ ಟೂ ಅದಲ್ಲ. ಕೊಸೆಕ್ ಥರ್ಟಿ ಅಂದರೆ two upon one means two, ಅಂದರೆ ಟೂ ಅಪಾನ್ ಒನ್ ಅಂದರೆ ಟೂ ಅಂತಲೇ ಹೇಳ್ತೀವಿ. ಈಗ ಇದನ್ನು ಸಿಂಪ್ಲಿಫೈ ಮಾಡೋಣ. Is equal to ಇದು one upon root two root two ಬರ್ದೀನಿ, whole divided by root three one ಇದ್ರ ಲಸ ರೂಟ್ ತ್ರೀ ಆಗಿರುತ್ತೆ. ಓಕೆ, ಇಲ್ಲಿ root three root three same ಇದೆ, ಟೂ ಆಯಿತು. ಪ್ಲಸ್ ಇಲ್ಲಿ ಒನ್ ಇದೆ ಅಂತಂದ್ರೆ ರೂಟ್ ತ್ರೀಯಿಂದ ಗುಣಾಕಾರ ಟೂ ರೂಟ್ ತ್ರೀ ಅಂತ ಆಗತ್ತೆ ಇದು.
ನೆಕ್ಸ್ಟ್ ನೋಡಿ, is equal to one upon root two ಆಯಿತು. ನೆಕ್ಸ್ಟ್ ಇದು ಅಂದರೆ ಆ್ಯಡ್ ಆಗಲ್ಲ, ಇದನ್ನು ವಿಲೋಮ ತಗೊಳ್ತೀನಿ. ಬೇಕಾದ್ರೆ ಟೂ ಕಾಮನ್ ತೊಗೊಳ್ಬೋದಷ್ಟೇ. Root three whole divided by ಇದೇನಾಗುತ್ತೆ two plus two root three ಅಂತ ಆಯಿತು. ನೆಕ್ಸ್ಟ್ ಇದನ್ನು ಸಿಂಪ್ಲಿಫೈ ಮಾಡಿದರೆ, ಒಂದರಿಂದ ಗುಣಾಕಾರ ಮಾಡಿದರೆ ಇದು ರೂಟ್ ತ್ರೀ, ರೂಟ್ ಟೂ ಇಂದ ಇದು ಗುಣಾಕಾರ ಮಾಡಿಬಿಡ್ತೀನಿ. ರೂಟ್ ಟು ಇಂಟು ಟೂ ಅಂತಂದರೆ ಟೂ ರೂಟ್ ಟೂ ಆಯಿತು, ಪ್ಲಸ್ ರೂಟ್ ಟೂದಿಂದ ಇದಕ್ಕೆ ಗುಣಾಕಾರ ಮಾಡಿದರೆ ಟೂ ಇಂಟು ರೂಟ್ ಸಿಕ್ಸ್ ಆಯಿತು. ಓಕೆ, ನೆಕ್ಸ್ಟ್ ಈಗ ಇದರಲ್ಲಿ ಉಳಿದದ್ದು root three upon two root two plus two root six ಅಂಥೇಳಿ ಇದೆ. ಈಗ ಇದಕ್ಕೆ ಕಂಟಿನ್ಯೂ ಮಾಡ್ತೀನಿ ನೋಡಿ. Is equal to ಇದರ two into root two plus two into root six ಅದಲ್ಲ, ಇದರ ಅಕರಣಿಕಾರಕ ಮಾಡಬೇಕು. ಇದರ ಅಕರಣಿಕಾರಕ ಹೇಗೆ ಮಾಡಲ? Root three upon two root two two root two plus two root six ಅಂತ ಹೇಳಿ ಅದ ನೋಡು. ಛೇದ ಏನಿರುತ್ತೆ ಅದಕ್ಕೆ ಒಂದು ಸಲ ಪ್ಲ ಒಂದು ಸಲ ಏನಂತಂದ್ರೆ ಅಂಶ ಮತ್ತು ಛೇದವಾಗಿ ಬರಿಬೇಕು. ಇಲ್ಲಿ ದ್ವಿಪದೋಕ್ತಿಗಳಿದ್ದು ಅಂತಂದ್ರೆ ಚಿಹ್ನೆ ಚೇಂಜ್ ಮಾಡಬೇಕು. ಇದನ್ನು ಅಕರಣಿಕಾರಕ ಅಂತ ಹೇಳ್ತೀವಿ. ಅಂದರೆ ಇಲ್ಲಿ ಟೂ ರೂಟ್ ಟೂ ಇಲ್ಲಿ ಪ್ಲಸ್ ಇದ್ದದ್ದು ಮೈನಸ್ ಆಗುತ್ತೆ, ಟೂ ರೂಟ್ ಸಿಕ್ಸ್ ಅಪಾನ್ ಇದು two root two minus two root six ಅಂತ ಆಯಿತು. ಈಗ ರೂಟ್ ತ್ರೀಯಿಂದ ಇದಕ್ಕೆ ಗುಣಾಕಾರ ಮಾಡ್ತೀವಿ. ರೂಟ್ ತ್ರೀಯಿಂದ ಗುಣಾಕಾರ ಮಾಡಿದರೆ root three into two root two ಆಯಿತು, ಮೈನಸ್ ಟೂ ರೂಟ್ ಸಿಕ್ಸ್ ಅಂತ ಆಯ್ತು ಇದು. ಅಪಾನ್ ಇದು ಎ ಪ್ಲಸ್ ಬಿ, ಇದು ಎ ಮೈನಸ್ ಬಿ ಆಗತ್ತೆ. A plus B into A minus B ಅಂದರೆ A square minus B square ಅಂತ ಅರ್ಥ. ಹಾಗಾಗಿ ಮೊ ಇಲ್ಲಿ ಎ ಸ್ಕ್ವೇರ್ ಮೊದಲನೇ ಪದ ಇದು ಸ್ಕ್ವೇರ್ ಆಗುತ್ತೆ, ಮೈನಸ್ ಬಿ ಸ್ಕ್ವೇರ್ ಅಂತಂದರೆ ಎರಡನೇ ಪದ ಸ್ಕ್ವೇರ್ ಆಗುತ್ತೆ. ಓಕೆ, ನೆಕ್ಸ್ಟ್ ರೂಟ್ ತ್ರೀಯಿಂದ ಗುಣಾಕಾರ ಮಾಡಿಬಿಡೋಣ. ರೂಟ್ ತ್ರೀಯಿಂದ ಇದು ಗುಣಾಕಾರ ಮಾಡಿದರೆ ಟೂ ಇಂಟು ಮೂರೆರಡಲೆ ಆರು ಆಯಿತು, ಮೈನಸ್ ಟೂ ಟೂ ಇದೆ, ಇದು ಸ್ಕ್ವೇರ್ ರೂಟ್ ಆಫ್ ಆರು ಮೂರಲೆ ಹದಿನೆಂಟು ಅಂತ ಆಯ್ತದು. ಹೋಲ್ ಡಿವೈಡೆಡ್ ಬೈ ಎರಡರ ವರ್ಗ ನಾಲ್ಕು ಇಂಟು ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಆಯ್ತಂದರೆ ಎರಡು, ಮೈನಸ್ ಎರಡರ ವರ್ಗ ನಾಲ್ಕು ಇಂಟು ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಆಯ್ತಂದ್ರೆ ಆರು. ನೆಕ್ಸ್ಟ್ is equal to ಇದರಲ್ಲಿ ನೋಡಿ ಟೂ ಕಾಮನ್ ತೊಗೊಳ್ಬೋದಾ? ಟೂ ಕಾಮನ್ ತೊಗೊಂಡ್ಬಿಡ್ತೀನಿ. Root six minus two common ಆಯಿತು. ಇಲ್ಲಿ ಹದಿನೆಂಟು ಉಳಿತಲ್ಲ, ಹದಿನೆಂಟನ್ನು ಒಂಬತ್ತೆರಡಲೆ ಹದಿನೆಂಟನ್ನು ಬಿಡಿಸ್ಬೋದಾ? ಒಂದು ವರ್ಗ ಸಂಖ್ಯೆ ತೊಗೊಂಡು ಬಿಡಿಸ್ಬೋದಲ್ಲ, ಈಸಿ ಆಗತ್ತೆ ಮತ್ತಂತ. ಹೋಲ್ ಡಿವೈಡೆಡ್ ಬೈ ನಾಲ್ಕೆರಡಲೆ ಎಂಟಾಯಿತು ಮೈನಸ್ ನಾಲ್ಕಾರಲೆ ಇಪ್ಪತ್ನಾಲ್ಕು ಅಂತ ಐತಿದು. Is equal to ಈಗ two into square root of six minus ಒಂಬತ್ತರ ವರ್ಗಮೂಲ ಮೂರು, ಇದು ಸ್ಕ್ವೇರ್ ರೂಟ್ ಆಫ್ ಎರಡು, ಹೋಲ್ ಡಿವೈಡೆಡ್ ಬೈ ಎಂಟರಲ್ಲಿ ಇಪ್ಪತ್ನಾಲ್ಕನ್ನು ಕಳೆದ್ರೆ ಮೈನಸ್ ಹದಿನಾರು. ಇದು ಎರಡು ಒಂದಲೇ ಎರಡು, ಎರಡು ಎಂಟ್ಲೆ ಹದಿನಾರು. ಏನು ಉಳೀತು? Square root of six minus three into square root of two upon minus eight ಅಂತ ಆಯಿತು. ಓಕೆ, ಮೈನಸ್ ಏಟ್ ಬೇಕಾಗಿಲ್ಲ ಅಂತಂದ್ರೆ ನಾವು ಇದನ್ನು ಈ ಮೈನಸ್ರಿಂದ ಇದು ಗುಣಾಕಾರ ಮಾಡ್ಕೊಳ್ಬೋದು. ಹಾಗಾಗಿ ಇದೇನಾಗುತ್ತೆ, ಇದು ಫಸ್ಟ್ ಇದು ಮೈನಸ್ ಇದ್ದದ್ದು ಮೊದಲು ಬರ್ಕೊಳ್ತೀನಿ ನೋಡು, ಅಂದ್ರೆ ಪ್ಲಸ್ ಆಗಿಬಿಡುತ್ತೆ ಅದು. ಅಂದ್ರೆ ಮೈನಸ್ಸಿಂದ ಗುಣಾಕಾರ ಮಾಡ್ತಾ ಇದ್ದೀನಿ ಇದಕ್ಕೆ. ಅಂದ್ರೆ three square root of two, ಇದು ಮೈನಸ್ ರೂಟ್ ಸಿಕ್ಸ್ ಅಪಾನ್ ಇದು ಪ್ಲಸ್ ಏಟ್, ಹೀಗೆ ಬರಿಬೋದು. ಮೈನಸ್ ಏಟಿಂದ ಇದಕ್ಕೆ ಗುಣಾಕಾರ ಮಾಡಿದ್ದೀನಿ. ಹಾಗಾಗಿ ಇದು ಮೈನಸ್ ಸಿಕ್ಸ್ ಆಯಿತು, ಇಲ್ಲಿ ಬರ್ತೀನಿ. ಇದು ಪ್ಲಸ್ ರೂಟ್ ತ್ರೀ ಟೂ ಆಯಿತು, ಮೈನಸ್ ಏಟ್ ಇದ್ದದ್ದು ಪ್ಲಸ್ ಏಟ್ ಆಗಿಬಿಡ್ತು, ಯಾಕಂದರೆ ಮೈನಸ್ಸಿಂದ ಇದಕ್ಕೆ ಗುಣಾಕಾರ ಮಾಡಿದ್ದೀನಿ. ಓಕೆ, ಈಗ ನಾಲ್ಕನೇ ಸಮಸ್ಯೆ ಬಿಡಿಸೋಣ. ಇಂಪಾರ್ಟೆಂಟನೇ ಇದೆ, ಸರಳ ಇದೆ. ಒಂದಿಷ್ಟು ನಮಗೆ ಇವುಗಳ ಬೆಲೆ ಗೊತ್ತಿದ್ದರೆ ನಾವು ಈಸಿಯಾಗಿ ಲೆಕ್ಕ ಮಾಡ್ಬೋದು. ಈಗ ನೋಡಿ, sine thirty degree, sine thirty ಅಂತಂದ್ರೆ ಒನ್ ಅಪಾನ್ ಟೂ ಅದೇ, ಬೆಲೆ ಆದೇಶ ಮಾಡ್ತೀನಿ ನೋಡಿ ಇದಕ್ಕೆ. ಸೈನ್ ಥರ್ಟಿ ಅಂತಂದ್ರೆ ಒನ್ ಅಪಾನ್ ಟೂ, ಕೇರ್ಫುಲ್ಲಾಗಿ ನೋಡಿ. Plus cos forty five degree ಅಂತಂದ್ರೆ ಒಂದಿರುತ್ತೆ, ಯಾವುದು? ಟ್ಯಾನ್ ಫಾರ್ಟಿ ಫೈವ್ ಡಿಗ್ರಿ ಅಂದ್ರೆ ಒಂದಾಗಿರುತ್ತೆ, ಒಂದು. ಮೈನಸ್ ಕೊಸೆಕ್ ಸಿಕ್ಸ್ಟಿ ಡಿಗ್ರಿ ಅಂದ್ರೆ ಸೈನ್ನ ವಿಲೋಮ, ಅಂದ್ರೆ ಸೈನ್ ಸಿಕ್ಸ್ಟಿ ಏನದ ಇಲ್ಲಿ ರೂಟ್ ತ್ರೀ ಅಪಾನ್ ಟೂ ಅದಲ್ಲ, ಇದು ಕೊಸೆಕ್ ಸಿಕ್ಸ್ಟಿ ಅಂತಂದ್ರೆ ಟೂ ಅಪಾನ್ ರೂಟ್ ತ್ರೀ ಆಗತ್ತೆ, ಟೂ ಅಪಾನ್ ರೂಟ್ ತ್ರೀ ಅಂತ ಆಗತ್ತೆ ಇದು. Whole divided by secant thirty ಅಂದರೆ ಕಾಸ್ the ವಿಲೋಮ. ಕಾಸ್ ಥರ್ಟಿ ಅಂತಂದರೆ ರೂಟ್ ತ್ರೀ ಅಪಾನ್ ಟೂ ಅದೇ, ಸೆಕೆಂಡ್ ಥರ್ಟಿ ಥರ್ಟಿ ಅಂತಂದ್ರೆ ಏನಾಗುತ್ತೆ ಇದು two upon root three, two upon root three plus cos sixty one upon two, one by two plus cot forty five degree ಅಂದರೆ ಟ್ಯಾನ್ನ ವಿಲೋಮ ಅಂದರೆ ಒಂದೇ ಆಗಿರುತ್ತೆ, ಒಂದು. ಓಕೆ, ಇದ್ರ ವ್ಯಾಲ್ಯೂ ಗೊತ್ತಾಯಿತು. ಇದ್ರ ಲಸ ತಗೊಳ್ತೀನಿ, ಎರಡು ಒಂದು ರೂಟ್ ತ್ರೀ ಲಸ ಟೂ ರೂಟ್ ತ್ರೀ. ನೋಡಿ ಇಲ್ಲಿ ಟೂ ಇದೆ ಅಂತಂದ್ರೆ ರೂಟ್ ತ್ರೀಯಿಂದ ಗುಣಾಕಾರ ಮಾಡ್ಕೊಳ್ತೀನಿ.
ಪ್ಲಸ್ ಒನ್ ಇದೆ ಅಂತಂದರೆ ಟೂ ರೂಟ್ ತ್ರೀಯಿಂದ ಗುಣಾಕಾರ ಮಾಡ್ಕೊಳ್ತೀನಿ, ಮೈನಸ್ ರೂಟ್ ತ್ರೀ ಇದೆ ಅಂತಂದರೆ ಎರಡರಿಂದ ಗುಣಾಕಾರ ಮಾಡೋದು, ಎರಡೆರಡಲ ನಾಲ್ಕು ಆಯಿತು. ಓಕೆ, ನೆಕ್ಸ್ಟ್ ಇದರದ್ದು root three two one L C M two root three ಆಯಿತು. ರೂಟ್ ತ್ರೀ ಇದೆ ಅಂತಂದರೆ ಟೂ ಇಂದ ಗುಣಾಕಾರ, ಇದು ನಾಲ್ಕಾಗಿ ಬಿಡುತ್ತೆ. ಪ್ಲಸ್ ಇಲ್ಲಿ ಟೂ ಇದೆ ಅಂತಂದ್ರೆ ರೂಟ್ ತ್ರೀಯಿಂದ ಗುಣಾಕಾರ, ಪ್ಲಸ್ ಒನ್ ಇದೆ ಅಂತಂದರೆ ಟೂ ರೂಟ್ ತ್ರೀಯಿಂದ ಗುಣಾಕಾರ. ಓಕೆ, ನೆಕ್ಸ್ಟ್ ಇದರಲ್ಲಿ ಇದು ಕ್ಯಾನ್ಸಲ್ ಆಗಿಬಿಡ್ತು. ಓಕೆ, ಛೇದ ಛೇದ ಕ್ಯಾನ್ಸಲ್ ಆಯಿತು. ಈಗ ಉಳಿದದ್ದು ನೋಡಿ ಏನೇನು ಉಳೀತು, ಏನು ಉಳಿದಿದ್ದೆ ಇದರಲ್ಲಿ ಈಗ three plus two root three minus four ಅಂತ ಹೇಳಿದೆ. ಇದರಲ್ಲಿ ಉಳಿದದ್ದು ಅಂಶ ನೋಡಿ ಈಗ ಇಲ್ಲಿ three one root root three plus two root three ಅಂದರೆ ಏನಾಯಿತು, three root three minus four. ಇಲ್ಲಿಯೂ ಸಹ ನೋಡು, three root three plus two root three, one root three plus two root three ಅಂದರೆ ತ್ರೀ ರೂಟ್ ತ್ರೀ ಆಯಿತು. ಇದು ಪ್ಲಸ್ ಫೋರಕ್ಕೆ ಪ್ಲಸ್ ಫೋರ್ ಉಳಿತು. ಈ ಛೇದ ಏನಾದರೂ ನೋಡು, ಇದರ ಅಕರಣೀಕಾರಕ ಮಾಡೋಣ. ಅಂದರೆ ಒಂದು ಅಂಶ ಮತ್ತು ಛೇದವಾಗಿ ಬರೀತೀನಿ, ಚಿಹ್ನೆ ಚೇಂಜ್ ಮಾಡಿ ಬರೀಬೇಕು. ಅಂದರೆ three root three minus four ಆಗುತ್ತೆ ಅಪಾನ್ ಇದೇ ಸೇಮ್ ಬರೀಬೇಕು, three root three minus four ಆಗುತ್ತೆ. ನೋಡಿ ಇಲ್ಲಿ three root three minus four, ಇದು three root three minus four ಅಂದರೆ A minus B A minus B ಆಯ್ತಲ್ಲ, ಎರಡು ಸೇಮ್ ಆಯ್ತಲ್ಲ ಅದು. ಅಂದರೆ ಸ್ಕ್ವೇರ್ ಮಾಡ್ಬೋದು ಅದಕ್ಕೆ. ಅಂದರೆ three root three minus four whole square ಆಯ್ತಿದು upon ಇದು A plus B A minus B, A square minus B square ಆಗುತ್ತೆ. ಅಂದರೆ three root three square minus B square ಅಂದರೆ ಫೋರ್ ಸ್ಕ್ವೇರ್. ಓಕೆ, ನೆಕ್ಸ್ಟ್ ಸ್ಲೈಡಿಗೆ ಬರೀಲಿ. ಇದಕ್ಕೆ A minus B whole square formula ಅಂದರೆ A square plus B square minus two A B. A ಅಂದ್ರೆ ರೂ ತ್ರೀ ರೂಟ್ ತ್ರೀ, ಬಿ ಅಂದರೆ ಫೋರ್. ಓಕೆ, ನೋಡಿ ಈ ಕಡೆ ಬರಿತೀನಿ. ಎ ಸ್ಕ್ವೇರ್ ಅಂದರೆ three root three square plus B square ಅಂದರೆ four square minus two A B. A ಅಂತಂದ್ರೆ ತ್ರೀ ರೂಟ್ ತ್ರೀ, ಬಿ ಅಂತಂದ್ರೆ ಫೋರ್ ಅಪಾನ್ ಏನು ಉಳಿದೈತಿ ಇಲ್ಲಿ A square minus B square. A square ಅಂತಂದ್ರೆ ತ್ರೀ ರೂಟ್ ತ್ರೀ ಸ್ಕ್ವೇರ್ ಇದೆ, ಅಂದರೆ ಮೂರು ವರ್ಗ ಒಂಬತ್ತು, ಆಮೇಲೆ ರೂಟು ಸ್ಕ್ವೇರ್ ಕ್ಯಾನ್ಸಲ್ ಆಗಿಬಿಡುತ್ತೆ, ತ್ರೀ ಉಳೀತು. ಅಂದರೆ ಒಂಬತ್ತು ಗುಣಿಲೆ ಮೂರು ಅಂತ ಆಗತ್ತೆ ಅದು. ಒಂಬತ್ತು ಗುಣಿಲೆ ಮೂರು ಎಷ್ಟದು? ಒಂಬತ್ತು ಗುಣಿಲೆ ಮೂರು, ಮೂರು ವರ್ಗ ಒಂಬತ್ತು, ಇದು ಮೂರು ಮೈನಸ್ ನಾಲ್ಕರ ವರ್ಗ ಹದಿನಾರು, ನಾಲ್ಕರ ವರ್ಗ ಹದಿನಾರು. ಈಗ ಇದನ್ನು ಸಿಂಪ್ಲಿಫೈ ಮಾಡೋಣ. ಓಕೆ, ಮೂರು ವರ್ಗ ಒಂಬತ್ತಾಯಿತು ಇಂಟು ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಆಯ್ತಂದ್ರೆ ತ್ರೀ ಉಳೀತು, ಪ್ಲಸ್ ನಾಲ್ಕರ ವರ್ಗ ಹದಿನಾರು ಮೈನಸ್ ಎರಡು ಮೂರಲೆ ಆರು, ಆರು ನಾಲ್ಕಲೆ ಇಪ್ಪತ್ತ್ನಾಲ್ಕು, ರೂಟ್ ತ್ರೀ ರೂಟ್ ತ್ರೀ ಉಳೀತು, ಹೋಲ್ ಡಿವೈಡೆಡ್ ಬೈ ಒಂಬತ್ತು ಮೂರಲೆ ಇಪ್ಪತ್ತೇಳು ಮೈನಸ್ ಹದಿನಾರು. ನೆಕ್ಸ್ಟ್ ಒಂಬತ್ತು ಮೂರಲೆ ಇಪ್ಪತ್ತೇಳು ಆಯಿತು, ಪ್ಲಸ್ ಹದಿನಾರು ಮೈನಸ್ ಇಪ್ಪತ್ತ್ನಾಲ್ಕು ರೂಟ್ ತ್ರೀ ಅಪಾನ್ ಇಪ್ಪತ್ತೇಳರಲ್ಲಿ ಹದಿನಾರನ್ನು ಕಳೀತೀವಿ, ಎಷ್ಟಾಗತ್ತದು? ಹನ್ನೊಂದು. ಈಗ ಇಪ್ಪತ್ತೇಳು ಹದಿನಾರನ್ನು ಕೂಡಿಸ್ಕೋಬೇಕು, ಇಪ್ಪತ್ತೇಳು ಹದಿನಾರನ್ನು ಕೂಡಿಸ್ಕೊಳ್ಬೇಕು, ಎಷ್ಟಾಗತ್ತೆ? ನಲವತ್ತು ಮೂರು. ಅಂದ್ರೆ forty three minus twenty four root three upon ಹನ್ನೊಂದು, ಇಷ್ಟು ಇದರ ಬೆಲೆ. Forty three minus twenty four into root three upon eleven. Okay, ಗೊತ್ತಾಯ್ತಾ? ನೆಕ್ಸ್ಟ್ ಐದನೇ ಸಮಸ್ಯೆಯನ್ನು ಬಿಡಿಸೋಣ ನಾವು. ಐದನೇದರಲ್ಲಿ five cos square sixty degree plus four sec square thirty degree minus tan square forty five degree ಅಂತ ಹೇಳಿದೆ, whole divided by sine square thirty degree plus cos square thirty degree ಅಂಥೇಳಿ ಅದ. ನಮಗೆ ಬೆಲೆ ಗೊತ್ತಿರಬೇಕು. ಇದರಲ್ಲಿ is equal to ಐದಕ್ಕೈದು ಕಾಸ್ ಸಿಕ್ಸ್ಟಿ ಅಂದರೆ ಎಷ್ಟಾಗತ್ತೆ? ಕಾಸ್ ಸಿಕ್ಸ್ಟಿ ಬೆಲೆ ನಮಗೆ ನೆನಪಿದೆನಾ? ಇಲ್ಲಾಂದ್ರೆ ಒಂದು ಕಡೆ ನೀವು ಸೈನ್ ಕಾಸ್ ಟ್ಯಾನ್ ಇಷ್ಟು ಬರ್ಕೊಳ್ಬೇಕು. ಸೈನ್ ಸಿಕ್ಸ್ಟಿ ಇದು ಕಾಸ್ ಸಿಕ್ಸ್ಟಿ ಡಿಗ್ರಿ ಬೆಲೆ ಬೇಕಾಗಿದೆ. ಕಾಸ್ ಸಿಕ್ಸ್ಟಿ ಅಂತಂದರೆ ಒನ್ ರೂಟ್ ತ್ರೀ ಎಷ್ಟು? ಒನ್ ಅಪಾನ್ ಟೂ ಎಷ್ಟಾಗತ್ತದು? ಒನ್ ಅಪಾನ್ ಟೂ. ಅಂದರೆ ಕಾಸ್ ಸಿಕ್ಸ್ಟಿ ಅಂತಂದರೆ ಒನ್ ಅಪಾನ್ ಟೂ ಇದೆ, ಇದು square plus four into secant thirty degree. Secant thirty ಅಂದರೆ ಸೆಕೆಂಟ್ ಅಂತಂದರೆ ಕಾಸ್ the ವಿಲೋಮ. ಕಾಸ್ ಥರ್ಟಿ ಅಂತಂದರೆ ಎಷ್ಟಾಗತ್ತೆ? ರೂಟ್ ತ್ರೀ ಅಪಾನ್ ಟೂ ಆಗುತ್ತೆ. ಸೆಕೆಂಡ್ ಥರ್ಟಿ ಅಂತಂದರೆ ಟೂ ಅಪಾನ್ ರೂಟ್ ತ್ರೀ ಅಂತ ಆಗತ್ತೆ ಅದು. Okay, minus tan forty five, tan forty five ಅಂತಂದ್ರೆ ಒನ್ ಆಗುತ್ತೆ, ಇದು ಸ್ಕ್ವೇರ್ ಇರೋದ್ರಿಂದ square, whole divided by sine thirty degree. Sine thirty ಅಂತಂದರೆ ಸೈನ್ ಜೀರೋ ಅಂತಂದರೆ ಜೀರೋ ಆಗಿದೆ, ಸೈನ್ ಥರ್ಟಿ ಅಂತಂದರೆ ಒನ್ ಅಪಾನ್ ಟೂ ಇರುತ್ತೆ. ಹಾಗಾಗಿ ಇದು ಒನ್ ಅಪಾನ್ ಟೂ ಇದು whole square plus cos thirty ಅಂತಂದರೆ ಎಷ್ಟಾಗತ್ತೆ? Root three upon two, root three upon two ಇದು ಹೋಲ್ ಸ್ಕ್ವೇರ್ ಅಂತ ಆಗಿದೆ. ಈಗ ಇದನ್ನು ಸಿಂಪ್ಲಿಫೈ ಮಾಡೋಣ, ಇದನ್ನು ಸಿಂಪ್ಲಿಫೈ ಮಾಡೋಣ. ಈಗ ಫಸ್ಟ್ ನೋಡಿ, ಐದಕ್ಕೈದು ಇಂಟು ಒಂದರ ವರ್ಗ ಒಂದಾಯಿತು, ಎರಡರ ವರ್ಗ ನಾಲ್ಕು. ಓಕೆ, ಪ್ಲಸ್ ನಾಲ್ಕಕ್ಕೆ ನಾಲ್ಕು ಇಂಟು ಎರಡರ ವರ್ಗ ನಾಲ್ಕು, ರೂಟ್ ತ್ರೀ ಸ್ಕ್ವೇರ್ ಅಂತಂದ್ರೆ ತ್ರೀ ಆಯಿತು, ಮೈನಸ್ ಒಂದರ ವರ್ಗ ಒನ್, ಅಪಾನ್ ಏನಿಲ್ಲ ಅಂದ್ರೆ ಒಂದಿರುತ್ತೆ, ಹೋಲ್ ಡಿವೈಡೆಡ್ ಬೈ ಒಂದರ ವರ್ಗ ಒಂದು ಅಪಾನ್ ಎರಡರ ವರ್ಗ ನಾಲ್ಕು ಪ್ಲಸ್ ಸ್ಕ್ವೇರ್ ರೂಟ್ ಇದು ಕ್ಯಾನ್ಸಲ್ ಆಯಿತು ಅಂದರೆ ತ್ರೀ ಉಳೀತು, ಎರಡರ ವರ್ಗ ಅಂತಂದ್ರೆ ನಾಲ್ಕಾಯಿತು. ಓಕೆ, ನೆಕ್ಸ್ಟ್ ನೆಕ್ಸ್ಟ್ ಇದರಲ್ಲಿರೋದು ಗುಣಾಕಾರ ಮಾಡ್ತೀನಿ. ಐದು ಒಂದಲೇ ಐದು ಐತ ಅಪಾನ್ ಫೋರ್ ಪ್ಲಸ್ ನಾಲ್ಕು ನಾಲ್ಕಲೆ ಹದಿನಾರು ಐತ upon three minus one upon one. Next ನೋಡಿದ್ದು ನಾಲ್ಕು ನಾಲ್ಕರ ಲಸ ನಾಲ್ಕಾಯಿತು, ಆಗ ಅಂಶಗಳು ಕೂಡ್ತಾವೆ, ಒನ್ ಪ್ಲಸ್ ತ್ರೀ ಅಂದರೆ ಫೋರ್ ಅಂತ ಆಗ್ಬಿಡ್ತು. ನಾಲ್ಕು ನಾಲ್ಕು ಛೇದ ಆಯಿತು ಅಂತಂದರೆ ಒಂದು ಉಳೀತು ಅದರ ಬೆಲೆ. ನೆಕ್ಸ್ಟ್ ಇದರಲ್ಲಿ ಉಳಿದದ್ದು ನೋಡಿ, ನಾಲ್ಕು ಮೂರು ಒಂದರ ಲಸ ಎಷ್ಟಾಗತ್ತೆ ಹನ್ನೆರಡು. ಇಲ್ಲಿ ನಾಲ್ಕಿದೆ ಅಂದರೆ ಮೂರರಿಂದ ಗುಣಾಕಾರ ಅಂದರೆ ಮೂರೈದಲೇ ಹದಿನೈದು ಪ್ಲಸ್ ಮೂರಿದೆ ಅಂತಂದರೆ ನಾಲ್ಕರಿಂದ ಗುಣಾಕಾರ ಹದಿನಾರು ನಾಲ್ಕಲೆ ಅರವತ್ತು ನಾಲ್ಕು ಮೈನಸ್ ಒಂದು, ಇದು ಒಂದಿದೆ ಅಲ್ಲ ಅಂದರೆ ಹನ್ನೆರಡರಿಂದ ಗುಣಾಕಾರ ಇದು ಹನ್ನೆರಡು. ಓಕೆ, ನೆಕ್ಸ್ಟ್ ಇದನ್ನು ಸಿಂಪ್ಲಿಫೈ ಮಾಡಿದರೆ ಹದಿನೈದು ಅರವತ್ತ್ನಾಲ್ಕನ್ನು ಕೂಡಿಸ್ಕೊಳ್ಬೇಕು, ಎಷ್ಟಾಯಿತು ಸೆವೆಂಟಿ ನೈನ್ ಸೆವೆಂಟಿ ನೈನ್ ಹದಿನೈದು ಪ್ಲಸ್ ಅರವತ್ತ್ನಾಲ್ಕು ಸೆವೆಂಟಿ ನೈನ್ ಮೈನಸ್ ಹನ್ನೆರಡು ಅಪಾನ್ ಇದು ಹನ್ನೆರಡಕ್ಕೆ ಹನ್ನೆರಡು. ನೆಕ್ಸ್ಟು ಎಪ್ಪತ್ತೊಂಬತ್ತರಲ್ಲಿ ಹನ್ನೆರಡನ್ನು ಕಳೀಬೇಕು, ಅರವತ್ತು ಏಳು ಅಪಾನ್ ಹನ್ನೆರಡು, ಇದರ ಬೆಲೆ ಸಿಕ್ಸ್ಟಿ ಸೆವೆನ್ ಅಪಾನ್ ಟ್ವೆಲ್ ಅಂಥೇಳಿ ಆಗಿದೆ. ಓಕೆ, ಬೆಲೆ ಗೊತ್ತಾಯಿತು. ಅಂದರೆ ಫಸ್ಟ್ ನಾವೇನು ಮಾಡ್ಕೊಳ್ಬೇಕು, ಸೈನ್ ಕಾಸ್ ಟ್ಯಾನ್ ಇದರ zero degree, thirty degree, forty five degree, sixty degree, ninety degree ಇದ್ರ ಬೆಲೆ ಏನಾಗುತ್ತೆ, ಇದರ ಅನುಪಾತಗಳು ಏನಾಗ್ತಾವೆ ಅಂತ ಗುರುತು ಮಾಡ್ಕೊಂಡಿದ್ದೀವಿ ಅಂತಂದರೆ ನಾವು ಈ ರೀತಿಯಾದಂಥ ಸಮಸ್ಯೆಗಳನ್ನು ಬಹಳ ಸರಳ ರೀತಿಯಲ್ಲಿ ಬಿಡಿಸ್ಬೋದು. ಓಕೆ.